ಚರಣ ಪ್ರತಾಪೆ ಪುಣ್ಯ ಪಾಪೆ ಜಳಾಲೆ, ತ್ರಿಭುವನ ಸಮತೀರ್ಥೆ ಜ್ಞಾನಗಂಗೆ ಮಿಳಾಲೆ, ಶುಭಾಶುಭ ಪಾಹತ ಭಾವನಾ ರಾಮ झाले, निशिदिनी गुरुराया उन्मनी झोप आले. ಸರ್ವ ಪೂಜ್ಯರಿಗೂ ವಂದಿಸುತ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಗುರು ಹಿರಿಯರಿಗೂ ಮಾತೆಯರಿಗೂ ನಮಿಸುತ್ತಾ, ಆತ್ಮೀಯರೇ, ಗುರುವನ್ನ ಯಾಕೆ ನೆನೀಬೇಕು, ಯಾಕೆ ಬಿಡಬೇಕು? ಒಂದು ಸಣ್ಣ ಉದಾಹರಣೆ ಹೇಳಿ ಮುಗಿಸ್ಬಿಡ್ತಾನೆ. ನಂದು ಚುಟುಕು ಬಾಳ. ಅವ್ರು 12 ನಿಮಿಷ ಹೇಳಿದ್ರಿ, ನಾ 6 ನಿಮಿಷ ಮುಗಿಸ್ತೇನೆ. ಬರೀ 6 ನಿಮಿಷ ಟೈಮ್ ಹೆಚ್ಚು ಮತ್ತೆ. ಉಮರ್ ಖಯಾಮ್ ಅಂತ ಹೇಳಿ ಬಹಳ ಸಂತ ಆಗಿ ಹೋಗ್ಯಾನ. ಯಾರು? ಉಮರ್ ಖಯಾಮ್ ಅಂತ ಹೇಳಿ. ಏನ್ ಮಾಡ್ತಿದ್ದ? ಬೆಳಿಗ್ಗೆ ಎದ್ದ ನಮಾಜ್ ಮಾಡಕ್ ಹತ್ತಿ, ದಿನದಾಗ ಐದು ಹೊತ್ತು ನಮಾಜ್ ಮಾಡಿ, ಹಂಗ ಸಂಗೀತ ಪಾಠ ಹೇಳ್ತಿದ್ದ ಸಣ್ಣ ಸಣ್ಣ ಮಕ್ಕಳಿಗೆ. ಆ ಊರಾಗ ಒಂದ್ ದಿವಸ ಏನಾಗಿತ್ತು ಅಂದ್ರೆ, ಒಬ್ಬ ಡ್ಯಾನ್ಸ್ ಮಾಡೋ ಹೆಣ್ಮಗಳು ಊರೊಳಗ ಊಟ ಹಾಕಿದ್ದು, ಎಲ್ಲ ಮೇಳ ಕೊಡ್ಸಿದ್ದು, ಊರ್ ಮಂದೆಲ್ಲ ಕೂಡಿತ್ತು. ಏ, ಬಾಳ ಚಂದ ಡ್ಯಾನ್ಸ್ ಮಾಡ, ಬಾಳ ಚಂದ ಮಾಡ. ಏನ್ ಮಾಡ್ತಾರ? ನೋಡಿದ್ರು, ನೋಡಿದ್ರು, ಟೈಮ್ ಆತ್ಲ ಇವ್ರದ್ದು ನಮಾಜ್ದ. ಬರೋಬ್ಬರ್ 7:45 ಒದರ್ತಾರ ಅವರು. ಒಬ್ಬೊಬ್ಬರು ಅವ್ರು ಒದರ್ದು ಕೇಳಿ, ಒಬ್ಬೊಬ್ಬರು ಒಬ್ಬೊಬ್ರು ಇಲ್ಲಿ ನಾಟಕ ಕೂತಿರ ಡ್ಯಾನ್ಸ್ ಮಾಡೋ ಮುಂದೆ ಹಗರ ಹೊರಗೆ ಹೋದ್ರು ಎಲ್ಲಾರು. ಆಕೆ ಅಂದ್ಲು, ನಾ ಬಹುತೇಕ ಒಬ್ಬಾಕಿನ ಉಳಿತು ನೋಡ ಅಂದಕಿ. ಒಬ್ಬಾಕಿನ ಉಳಿದ ಆಕಿ. ಪೆಟ್ಟಿಗೆ ಅವರು ತಬಲ ಅವರಟ್ಟ ಉಳಿದ್ರು. ಅಜಾಬಾದ್. ಕೇಳಿದಕ್ಕೆ ಹೋಗಿ, ಯಾರು ನಮಾಜ್ ಮಾಡಕತ್ಯಾರು, ಈ ಜನ ಎಲ್ಲ ಯಾಕೆ ಹೋಗಾಕತೈತಿ? ಹಿಂಗ ಉಮರ್ ಖಯಾಮ್ ಅಂತ ಹೇಳಿ ಒಬ್ಬ ಸನ್ಯಾಸಿದನು, ಸಾಧು ಸಂತ, ಅವನ ಬಾಯಿಂದ ದಿನಂಪ್ರತಿ ನುಡಿ ಕೇಳಿ ಕೇಳಿ ಮನನಾಗೈತಿ, ನಾವೆಂದರೆ ನಮ್ಮ ಡ್ಯಾನ್ಸ್ ಮಾಡಿದ್ರ ನಮ್ಮನ್ನ ಯಾರು ಸೇರಂಗಿಲ್ಲ ಅಂತ. ನೋಡಿ. ಮುಂದೆ ಏನ್ ಮಾಡ್ಬೇಕ? ಅಕ್ಕಿನೂ ನಮಾಜ್ ಮಾಡಕ ಕೇಳಾಕ ಹೋದಲ್ಲೇ. ಎಲ್ಲಿಗೆ? ಮಸೀದಿಗೆ. ನಮಸ್ಕಾರ ಮಾಡಿದ್ಲು, ನಮಾಜ್ ಮುಗೀತು. ಕೇಳಿದ್ಲು, ಯಪ್ಪ, ನೀವು ಈ ರೀತಿ ನಮಾಜ್ ಮಾಡ್ತೀರಿ, ಒಳ್ಳೆ ಪ್ರೀತಿ ಅಕ್ಕತೆ ಆಕತಿ, ನಾನು ಶಿಷ್ಯನ ಮಾಡ್ಕೊಡ್ರಿ. ನೋಡ್ರಿ, ಅವನ ಶಿಷ್ಯನ ಮಾಡ್ಕೊಂಡ್ರು. ಯಾರು? ಆ ಡ್ಯಾನ್ಸ್ ಮಾಡುವಂತ ಹೆಣ್ಮಗಳು. ಅವ್ರು ಶಿಷ್ಯನ ಮಾಡ್ಕೊಂಡ ಗುರು ಪ್ರೋತ್ಸಾಹ ಪಡ್ಕೊಂಡ್ರು. ತಾನು ಶಿಷ್ಯಳಾದ್ಲು, ಒಳ್ಳೆಯ ಪ್ರತಿಭಾವಂತ ಸಂಗೀತಗಾರರಾಗಿ ಅವಳ ಮಾರಲ್ಲಿ ಸೇವೆ ಮಾಡಿದ್ಲು. ಇದು ಕೇಳುವ ಕಾರಣ ಏನು? ನಿಷ್ಠೆ. ಯಾರ ಹತ್ತಿರ ನಿಷ್ಠ ಇರ್ತೈತಿ, ಯಾರ ಹತ್ತಿರ ಭಕ್ತಿ ಇರ್ತೈತಿ, ಅವ್ರಿಗೆ ಲಘು ಒಲಿತೈತಿ, ಇಲ್ಲಾರ ಒಲಿಯಂಗಿಲ್ಲ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.